ಓದ್ಕೊಂಬದ್ ಬಿಟ್ಟು ಬೀಡಿ ಸುತ್ತೀನಿ ಅಂತ ಸುತ್ತೀಯಲ್ಲಮ್ಮ, ಮುಂದೇನು ಬದುಕೇನು ಮಾಡ್ಬೋದು. ಓದ್ಕ್ಯ, ಚೆನ್ನಾಗಿ ಓದಿರೆ ನೀನು ಮುಂದೆ ಒಳ್ಳೆ ಕೆಲಸ ತಗೋಬೋದು. ಓದ್ಕೇಳಮ್ಮ ಸುಮ್ಮನೆ.
ಅಪ್ಪ, ನಾನೆಲ್ಲ ನಾವು ಓದ್ಕೊಂತೀನಿ ಸುಮ್ಕಿರು, ನೀನೇನು ತಲೆ ಕೆಡಿಸಬೇಡ. ನಾನು ವಾರಕ್ಕೆ 15 ದಿವ್ಸಕ್ಕೆ 2-2 ಕೆಜಿ ಎಲೆ ತಗೊಂಬಂದು ಸುತ್ತೀನಿ. ಏನು ಸ್ಕೂಲಿಂದ ಬಂದಾಗ ಒಂದು ಸ್ವಲ್ಪ ಹೊತ್ತು ಸುತ್ತಿ ಆಮೇಲೆ ನಾನೆಲ್ಲನ ಅಡುಗೆ ಎಲ್ಲ ಮಾಡೋದು, ಓದ್ಕೊಂಬೋದು ಎಲ್ಲ ಮಾಡ್ತೀನಿ ಸುಮ್ಮನಿರು. ನಾನು ನೀನೇನು ತಲೆ ಕೆಡಿಸ್ಕೊಬೇಡ. ಗುಂಡನೂ ಮಾಡ್ತಾನೆ ಕಣಪ್ಪ, ಅವನೆಲ್ಲ ಎಲೆ ಹರ್ಕೊಡೋದು ಎಲ್ಲ ಮಾಡಿಕೊಡ್ತಾನೆ, ಪುಡ್ಕ ಹಾಕ್ಕೊಡೋದು ಎಲ್ಲ ಮಾಡ್ಕೊಡ್ತಾನೆ. ಅದಕ್ಕೆ ಸುತ್ತುತ್ತೀನಿ ಸುಮ್ಮನಿರು. ನಾನೆಲ್ಲ ಓದ್ಕೊಂಡು ಓದ್ಕೊಂತೀನಿ, ಸುತ್ತೋದು ಸುತ್ತುತ್ತೀನಿ ಬಿಡಿ ಸುತ್ತೋದನ್ನು.
ಹೆಂಗಮ್ಮ ಏನೋ ಮಾಡು, ನಿನ್ನಿಷ್ಟ. ಇಷ್ಟ ಬಂದಂಗೆ ಮಾಡ್ತೀಯ. ಹೆಂಗೆ ಓದ್ಕೋಬೇಕಷ್ಟೇ, ನನಗೆ ಒಟ್ಟಿನಲ್ಲಿ ಚೆನ್ನಾಗಿ ಓದಬೇಕು.
ಏನಣ್ಣ ಬಸಣ್ಣಯ್ಯ, ಏನೋ ಹೇಳ್ತಾ ಇದೀಯಾ ಗಗನುಗೆ?
ಏನಿಲ್ಲ ಕಣಮ್ಮ, ನೇನು ಸ್ಕೂಲಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಬೀಡಿ ಸುತ್ತೀನಿ ಅಂತ ಹೇಳಿ ಬೀಡಿ ತಗೊಂಬಂದೈತೆ. ಅದಕ್ಕೆ ಬೀಡಿ ಸುತ್ತೀನಿ ಅಂತ ಹೇಳಿ ಹೇಳ್ತಾಯ್ತು. ಅದಕ್ಕೆ ನಾನು ಓದ್ಕೇಳಮ್ಮ, ನೀನು ಸುಮ್ಮನೆ ಬೀಡಿ ಸುತ್ತಬೇಡ ಅಂತೇಳಿ ಹೇಳ್ತಾ ಇದ್ದೀನಿ.
ಓದ್ಕೊಂಬದು ಮನೆಗಳದ್ದು ಬದುಕು ಅದೆಲ್ಲ ಮಸ್ತಾಗಿರುತ್ತಪ್ಪ. ಓದ್ಕೊಂಬಂದ್ಬಿಟ್ಟು ಇನ್ನೇನು ಬಿಡಿ ಸುತ್ತುತ್ತೀಯಮ್ಮ? ಇಲ್ಲ ಸುಮ್ಕಿರು ನಾಗತ್ತೆ, ನಾನೆಲ್ಲನ ಸುತ್ತುತ್ತೀನಿ. ನನಗೆ ಬಿಡಿ ಸುತ್ತೋದು ಬರುತ್ತಲ್ಲ, ಅದಕ್ಕೆ ಸುತ್ತುತ್ತೀನಿ ಸುಮ್ಕಿರು. ನಾಳೆ ಬೀಡಿ ಆರ್ಡ್ರ್ ಆಗ್ತಾ ಇದ್ದಾಳೆ ಏನಂಗೆ? ಅಯ್ಯಯ್ಯಪ್ಪ, ಗಗನ ಬುದ್ಧಿವಂತಿ ಅಂತ ಹೇಳೋದ್ಕು ಅಲ್ಲೇ ಬೀಡಿ ಸುತ್ತುತ್ತೀನಿ ಅಂತ ಬೀಡಿ ಬೇರೆ ತಂದವಳೆ. ಇನ್ನೇನು ಆರ್ಡ್ರ್ ಆಗ್ತಾಳೋ ಏನೋ, ಏನು ಬುದ್ಧಿ. ಮಾಡಬಾರದು ಕೆಲಸನೇ ಇಲ್ಲ. ಎಲ್ಲ ಕೆಲಸನೂ ಮಾಡ್ತೀನಿ ಮಾಡ್ತೀನಿ ಅಂತಾಳೆ, ಏನು ಕೆಲಸ ಮಾಡ್ತಾಳೋ ಏನೋ. ಏನು ಎಲ್ಲರೂ ಗಗನ ಒಳ್ಳೇಳು ಒಳ್ಳೇಳು ಅಂತ ಊರಾಗೆಲ್ಲ ಜನ ಹೇಳೋದ್ಕು ಇನ್ನು ಮ್ಯಾಕ್ ಹೋಗ್ತಾಳೆ ಇವಳು. ಹಂಗಂತೂ ನೋಡೋಕ್ಕಾಗಲ್ಲ, ಹಂಗೆ ಸಿಟ್ಟು ಬರ್ತೈತಿ ಇವಳು ನೋಡ್ತಿದ್ರೆ.
ನಾನು ಅದನ್ನೇ ಅಮ್ಮ ಹೇಳಿದ್ದು, ಮನೆಗಳದ್ದು ಬದುಕು, ಬಟ್ಟೆ ಅದು ಒಕ್ಕಂಬದು, ಕಸ ಹೊಡೆಯೋದು, ಅಡುಗೆ ಮಾಡೋದು, ಮೊಸರು ತೊಳ್ಕೊಂಬೋದು ಎಲ್ಲ ಇರುತ್ತೆ. ಅದಕ್ಕೆ ಬಿಡಮ್ಮ, ಅದು ನಿನ್ನೇನು ಮಾಡ್ತೀಯ ಅಂತಂದರೆ ನಾನೆಲ್ಲ ಮಾಡ್ತೀನಿ ಸುಮ್ಕಿರಪ್ಪ ಅಂತೇಳಿ ಹೇಳ್ತಾಯ್ತಮ್ಮ.
ಬಿಡು, ಕಷ್ಟಪಟ್ಟು ಮಾಡ್ತೀವಿ ಅಂಬರು ಮಾಡ್ಲೇಳು. ಎಲ್ಲ ಹುಡುಗರು ಸಂಜನ ಎಲ್ಲ ದುಡ್ಕೊಂಡು ಓದ್ಕೊಂಬದು ಓದ್ಕೊಂತಾರೆ, ಮಾಡೋದು ಮಾಡ್ತಾರೆ, ಎಲ್ಲ ಕೆಲಸ ಮಾಡ್ಕೊಂಡು ಮಾಡ್ಕೊಂತಾರೆ. ಬಿಡು, ಮಾಡ್ಲೇಳು, ಕಷ್ಟಪಡ್ಲೇಳು, ಕಷ್ಟಪಟ್ಟು ಮಾಡ್ಕೊಂಡು ತಿನ್ಲೇಳು. ಇವಳು ನಾಯಿಗೆ ಒಬ್ಬಳೆ. ಏನಂಗೆ ಯಾವಾಗಲೂ ಅದು ಇದು ಹೇಳ್ತಿರ್ತಾಳೆ. ಸೊಡಮ್ಮ ಅಂತ ನನ್ನ ತಕ್ಕ ಬಂದು ಹೇಳ್ತಾಳೆ, ಇಲ್ಲೂ ಬಂದು ಮಾತಾಡ್ತಿರ್ತಾಳೆ.
ಹೆಂಗೆ ಬಿಡಮ್ಮ ಅಂತ ಹೆಂಗೆ ಮಾಡ್ಲೇಳು. ನಮ್ಮ ಗಗನ ಬದುಕು ಮಾಡೋದು ನೋಡಿದರೆ ನಮಗೇನೋ ಖುಷಿ ಆಗುತ್ತೆ. ಹೆಂಗೆ ಕಷ್ಟಪಟ್ಟು ಎಲ್ಲ ಬದುಕು ಮಾಡ್ಕೊಂಬತ್ತೆ. ಬೇಸಿಗೆಲಿ ಬೇಗ ಎದ್ದಾಳುತ್ತಲ್ಲ, ಎಲ್ಲ ಕೆಲಸನೂ ಬೇಗ ಬೇಗ ಮಾಡುತ್ತೆ.
ಬುದ್ಧಿವಂತರಾಗಿ ಮಾಡ್ಕೊಂಡು ತಿಂದರೆ ಯಾರೇನು ಮಾತಾಡ್ತಾರೆ ಹೇಳಿ ಬಸಣ್ಣಯ್ಯ? ಯಾರು ಏನು ಮಾತಾಡಲ್ಲ ಬಿಡು. ಈಗ ಯಾರೇನೋ ಅನ್ಕೊಂಬ್ಲೇಳು, ಒಟ್ನಲ್ಲಿ ನಮ್ಮಂತೆ ನಾವು ಚೆನ್ನಾಗಿರೋದು ನೋಡ್ಬೇಕಷ್ಟೇ.
ಅಷ್ಟೇ ಕಣಮ್ಮ. ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ತಿನ್ಬೇಕು. ಈಗ ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಸಾಯೋದು ತಪ್ಪು. ಈಗ ಬಡತನದಾಗೆ ಮಸ್ತಾಗಿ ಹುಟ್ಟೇವ್ರಿ, ಬಡವರಾಗಿ ಸಾಯಬಾರ್ದು. ಈಗ ಬಡತನ ಐತೆ ಅಂತ ಹೇಳಿ ಇವತ್ತು ನಾವು ಸುಮ್ಮ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಏನಾನ ಆತು, ಇವಾಗ ಮಾಡ್ಕೊಂಡು ತಿಂಬರ್ಗೆ ನೂರಾರು ದಾರಿ ಮಾರ್ಗ, ಏನೋ ಒಂದು ಮಾಡ್ಕೊಂಡು ತಿನ್ನಬೇಕು.
ಅಯ್ಯೋ ಅಯ್ಯೋ, ಎಲ್ಲ ಇನ್ನು ಹೊಗಳಿದ್ದು ಹೊಗಳಿದ್ದೆ. ಅಯ್ಯೋ ಅಯ್ಯಪ್ಪ, ಇನ್ನು ಬೀಡಿ ಸುತ್ತಾಳೆ. ಇನ್ನು ಅದು ನೋಡಿ ದುಡ್ಡು ಎಲ್ಲಿ ಕೊಡೋಯ್ತಾಳ. ಇವಾಗ ಅಬ್ಬಾ ಏನು ಆಸೆ. ಅಮ್ಮನ ಇಂತಾಳೆ ಅಂತಿ. ಮಿಟಕ್ಲಾಡಿ ಅಂತಾಳು. ಅವ್ರ ಅಮ್ಮನ ಹಿಂಗೆ ಅಂತಿ. ಹೇಳು, ಅವ್ರ ಅಮ್ಮನೂ ಪೋಲಾಸ್ ಹೇಳಂತಿ. ಏನು ಹಂಗೆ ಬದುಕು ಮಾಡಿದ್ದು ಮಾಡಿದ್ದೆ ಅಂತಿ. ಈಗ ಯಾರೇನು ಸಾಯ ಗೊತ್ಕೊಳಲ್ಲ, ನಮಗೆ ದೇವ್ರು ಕೊಟ್ಟಿದ್ದೆ ಸಾಕು, ನಾನೇನೋ ತಲೆ ಕೆಡ್ಸಮಕ್ಕೆ ಹೋಗಲ್ಲ. ಆರು ಆರು ಶಿವ ಶಿವ ಒಂಬತ್ತಕ್ಕೆ ಯಾರೇನು ಇರಲ್ಲ, ಇರೋ ತಕ್ಕ ಚೆನ್ನಾಗಿರ್ಬೇಕಷ್ಟೇ. ಮಾಡಿ ಮಾಡಿ ಒಳ್ಳೆ ಹೊತ್ಕೊಂಡು ಹೋಗ್ಲಾಳೆ. ನಾವೇನು ಬದುಕಿನ ಬಗ್ಗೆ ಚಿಂತೆ ಮಾಡಲ್ಲ.
ಸರಿ ಅಮ್ಮ. ಹ್ಞೂ, ನೀನು ಅಮ್ಮಣಿ ಏನು ತಲೆ ಕೆಡಿಸ್ಬೇಡ. ಹೋಗಿ ಏಳು ಬಂದಿದ್ದು ನಾನು ನನ್ನ ಮಗುಗೆ. ಅವನೇನು ಇತ್ಲಾಗೇನು ತಲೆ ಹಾಕಲ್ಲ, ನೀನೇನು ಈ ಪಟ್ಟಿ ಅದಕ್ಕೆ ಬೇಡ.
ಸರಿಯಪ್ಪ, ಆಯ್ತು ಹೇಳು. ಮಾಡಮ್ಮ, ಮಾಡ್ಕೆ, ನಿನ್ನ ಬದುಕು ನೀನು ಮಾಡ್ಕೆ, ಹಂಗೆ ಮಾಡ್ಕೊಂತೀ. ಎಂತ ಬದುಕು ಮಾಡ್ಕೊಂಬರ್ನ ಬುದ್ಧಿವಂತಿಕೆಯಿಂದ ನಾನು ನೋಡಿ ಸಂತೋಷ ಪಡ್ಬೇಕು. ಸರಿ ಆಯ್ತು ನಾಗತ್ತೆ. ಗುಂಡ ಬಾರೋ, ಬಿಡಿ ಕುಡಿಕು. ಎಲ್ಲಿದೆಯಾ ಗುಂಡ? ಸಾರೈತೆ, ಅನ್ನ ಮುದ್ದೆ ಮಾಡೋದು. ಅನ್ನ ಮುದ್ದೆ ಮಾಡ್ಕೊಂತಲೇನೆ ಬಿಡಿ ಸುತ್ಕೊಂತೀನಿ. ಆಮೇಲೆ 8 ಗಂಟೆ ಮೇಲೆ 10:30 11 ಗಂಟೆ ತನಕ ಓದ್ಕೊಂತೀನಿ. 8 ಗಂಟೆ ತನಕ ಮನೆಗೆ ಹೋದ ಕೆಲಸನೇ ಆಗುತ್ತೆ. ಇವಾಗ ಹೋಗಿ ಅನ್ನ ಮುದ್ದೆ ಮಾಡಿ ಮೊಸರೆಲ್ಲ ತೊಳೆದಿಕ್ಕಿ 8:30ರಿಂದ 8 ಗಂಟೆ 8:30ರಿಂದ 10:30 11 ಗಂಟೆ ತನಕ ಓದ್ಕೊಂತೀನಿ. ಎಲ್ಲ ಓದ್ಕೊಂತೀನಿ. ಅಷ್ಟೊತ್ತಿಗೆ ಎಲ್ಲ ಚಾಪ್ಟ್ರನ್ನು ಎಲ್ಲ ಸಬ್ಜೆಕ್ಟನ್ನು ಕ್ಲಿಯರ್ ಮಾಡ್ತೀನಿ. ಸಾಯಂಕಾಲ ಬಂದಿದ ತಕ್ಷಣ ಸ್ವಲ್ಪ ಹೊತ್ತು ಓದ್ಕೊಂತೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಓದ್ಕೊಂತೀನಿ. 4 ಗಂಟೆಗೆ ಎದ್ದಾಳ್ತೀನಿ ಬೆಳಗಿನ ಜಾವ. 4 ಗಂಟೆಗೆ ಎದ್ದು 5:30 ತನಕ ಓದ್ಕೊಂತೀನಿ. 5:30 ಆದಮೇಲೆ ಕಸ ಹೊಡೆಯೋದು, ಆಮೇಲೆ ಎಲ್ಲ ಕಟ್ ಮಾಡೋದು, ಅದೆಲ್ಲ ಮಾಡ್ತೀನಿ. ಅಲೆ ಮುಂದೆಲೇ ಅಡುಗೆ ಮಾಡ್ಕೊಂತಲೇ ಮಾಡ್ಕೊಂತಿರ್ತೀನಿ. ಎಲ್ಲ ಹಚ್ಕೊಂಡು ರಪ್ ರಪ್ನೆಲ್ಲ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಂತಿರ್ತೀನಿ. ಬಾ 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 ಬಾ, ನೀನು ಬಿಡಿ ಸುತ್ತ ಸುತ್ತ ಸುತ್ತಿ ನೆಲ್ಲಿ ಕೊಡೋಯ್ತಾಳ್ ತಾಯಿ ದುಡ್ಡ. ಒಂದು 2 ಕೆಜಿ ತಂದೈತಂತೆ ಬಿಡಿ ಸುತ್ತದ್ ಕಲ್ಕೊಂಡಿತ್ತಲ್ಲ ಅವ್ರವ್ರ ಮಂತಕ್ಕೆ ಹೋಗಿ. ನಮ್ಮ ಅಮ್ಮನಿ ತಕ್ಕೂ ಬಂದು ನಮ್ಮ ಸವಿತನ್ ತಾಗಿ ಕಲ್ಕೊಂಡಿತ್ತು. ನಮ್ಮ ಸವಿತ ತಾಗೆ ಸವಿತಕಾಯಿ ಸವಿತಕಾಯಿ ಹೇಳ್ಕೊಡು ಅಂತೇಳಿ ಪಾಪ ಕಲ್ತ್ಕೊಂಡಿತ್ತು. ಪಾಪ ಅದಕ್ಕೆ 2 ಕೆಜಿ ತಂದೈತಿ ಬಿಡು, ಮಾಡ್ಕೊಂಬಳು, ಬುದ್ಧಿವಂತರಾಗಿ ಮಾಡ್ಕೊಂಡು ತಿನ್ಬೇಕಂತ ಕೊಡಮ್ಮ. ಮಾಡಲಿ ಬಿಡೇನಾಗಮ್ಮ. ಏನೇ ಯಾರೇನಾರ ಆರು ಶಿವ ಶಿವ ಒಂಬತ್ತಕ್ಕೆ ಇರಲ್ಲ. ನಾವೇನು ಜಾಸ್ತಿ ಬದುಕಿನ ಬಗ್ಗೆ ಅಂತ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಅಯ್ಯೋ, ಅವೆಲ್ಲ ನಾವು ವಾರ 15 ದಿನ ಸುತ್ತಿರೋ 300-400 ರೂಪಾಯಿ ದುಡ್ಡು ಬರಲ್ಲ. ಇವಾಗ 1 ಕೆಜಿ ಎಲೆ ಸುತ್ತೀರಿ ಒಂದು 300-400 ರೂಪಾಯಿ ಏನೋ ಬರುತ್ತಂತಮ್ಮ. ಎಷ್ಟಪ್ಪ ನನಗೆ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಹುಡುಗಿ ಒಂದು 500 ರೂಪಾಯಿ ದುಡ್ಕೊಂಬತ್ಕೊಂಡು ಒಂದು ವಾರ 15 ದಿವಸಕ್ಕೆ ಒಂದು 500-600 ರೂಪಾಯಿ ದುಡ್ಕೊಂಬತ್ತು, ಒಂದು ವಾರಕ್ಕೆ 500 ರೂಪಾಯಿ ದುಡ್ಕೊಂಡ್ರೆ ಸಾಕು. ಹೆಂಗೋ ಹುಡುಗಿ ಖರ್ಚಿಗಾಗುತ್ತೆ. ಎಷ್ಟು ಬುದ್ಧಿವಂತಿನೇ ಹಂಗೆ ಮಾಡ್ಕೊಂಬತ್ ನೋಡ್ದಾಗನ. ಮಾಡ್ಕೊಂಬ್ಲಿ ಬಿಡು. ಮಾಡ್ಕೊಂಬ್ಲಿ ಅವಳು, ಮಾಡ್ಕೊಂಡು ತಿನ್ಲಿ ಅವಳು. ಯಾರೇ ಆಗಲಿ ಮಾಡ್ಕೊಂಡು ತಿನ್ಬೇಕು. ಎಲ್ಲರೂ ಮಾಡ್ಕೊಂಡು ತಿಂತಾರೆ, ಎಲ್ಲರೂ ಮಾಡ್ಕೊಂಡು ಮತ್ತೆ ತಿಮ್ಮದೇನು ಕುಕಣಿ ತಕ್ಕ ಬರುತ್ತೆ ನಿಂದೆ ಒಂದು ಕತ್ತಿನ ಕಣ್ಣಾಗಮ್ಮ. ಅಂಜಲಿ ಬಂದವಳೆ ಯಾವಾಗ್ಲನ. ಈಗ ಒಂದು ಸ್ವಲ್ಪ ತಾತು. ಈಗ ಬ್ಯಾಗ್ ತಗೊಂಬಂದು ಇಕ್ಕಿದ್ದೀನಿ. ನಮ್ಮ ಅಯ್ಯಪ್ಪಿನ ಬಂದಿಲ್ಲ, ಏನಂತಾನೋ ಏನೋ ಅಂತ ನಾನು ಬಂದಿದ್ದೀನಿ ಬೆಂಗಳೂರಿಂದ ಬಂದು ಇವತ್ತು. ಅಯ್ಯೋ ದೇವ್ರೇ, ಅದೇ ಹೋಗಿದ್ದಲ್ಲ ಬೆಂಗಳೂರು ಕಡಿಕೆ. ಏ ಹೋಗತ್ತ. ನಾನಂತೂ ನಿನ್ನ ಯೋಸ್ಪಟ್ಟು ನೆನೆಸ್ಕೊಂತಿದ್ನ ಕಣೆ. ನಾನು ನೆನೆಸ್ಕೊಂತಿದ್ದೆ, ಏನು ಮಾಡ್ತೀಯ ಇವ್ ನಮ್ಮ ಅಯ್ಯಪ್ಪ ಇಂತಾನಲ್ಲ, ಅದಕ್ಕೆ ಬರೋಕ್ಕೆ ನನಗೊಂಥರ ಅನ್ಸೋದು. ಅಲ್ಲಿ ನಮ್ಮ ಅಣ್ಣ ನಮ್ಮ ಅತ್ತಿಗೆರ ಮನೆಯಾಗಿದ್ದೆ, ನಮ್ಮ ಅಮ್ಮರ ಮನೆಯಾಗೆ ಹೋಗೊಂದು 2 ದಿನ ಇದ್ದ, ಅದೇ ಬಂದೆ. ಯಾಕೆ ಇರೋಕ್ಕಾಗಲಿಲ್ಲ, ಅದಕ್ಕೆ ಅದೇ ಬಂದು. ಇವನಿನ್ನ ಏನಂತಾನ, ಮನೆಯಾಗ ಬರ್ಬೇಡ ಮನೆಯಾಗ ಬರ್ಬೇಡ ಅಂತ ಅನ್ಕೊಂಡು ಸೌಡಕ್ಕಯ್ಯ. ಹಂಗೆ ನಾನು ಅಂದ್ರೆ ಸುಮ್ಮನೆ ಬಾ ನಮ್ಮ ಮನೆಯಾಗಿರು. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಬಂದು ನಮ್ಮ ಮನೆಯಾಗಿರು. ಬೇಡ ಅಂತಾನೆ ನಂಗಾರ ಅವ್ನು ತಿಪ್ಪ ನೋಡಪ್ಪ, ತಿಪ್ಪ ಕೊಪ್ಪ ಬೋಲಿ ತಿಪ್ಪಿ ಅವನು.
ತಿಪ್ಪೆ ಕೊಪ್ಪೆ ಎಂಬ ಅವ್ನು ಬೋಲು ಇದು ಮಾಡ್ತಾನೆ. ಅಯ್ಯೋ, ನನಗಂತೂ ಅಲ್ಲಿದ್ದು ಇದು ಬೇಜಾರಾಗದಕ್ಕೆ ಅದೇ ಬಂದೆ. ಏನು ಏನೋ ಮಾತಾಡ್ತಾ ಇದ್ರಿ ನೀನು ನಾಗಕ್ಕ? ಆಗ ಗಗ್ಗ, ಬೀಡಿ ಸುತ್ತಂತ ಗಗ್ಗ. ಅದಕ್ಕೆ ನೋಡಿ ಗಗ್ಗ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ತಿಂಬುತ್ತಿ ಅಂದ್ಲು. ಎಲ್ಲರೂ ಮಾಡ್ಕೊಂಡೆ ತಿಂಬತ್ ಕಣಮ್ಮ ಅಂತ. ಗಗ್ಗು ನಿನ್ನ ಒಗ್ಲಿರಾದ್ರೆ ದಿನ ಮ್ಯಾಕ್ ಹೋಗುತ್ತೆ. ಅಯ್ಯೋ ಗಗನ್ ಬುದ್ಧಿವಂತಿ ಬುದ್ಧಿವಂತಿ ಅಂತಾರೆ ಈ ಕೆರೆಗಳರಂತೂ ನಂಗೇನು. ಏ ಹೇಳು. ಯಾಕ್ರಿ ಬುದ್ಧಿವಂತಿ? ಓದೋ ವಯಸ್ಸಿನಾಗ ಓದ್ಬೇಕಮ್ಮ. ಬದುಕು ಬಾಳೆ ಎಲ್ಲ ಏನು ಮುಂದೆ ಮಾಡ್ಕೋಬೋದು. ಏನೇನು ತಪ್ಪುತ್ತಿ ಮುಂದೆ ನೆಲಕ್ಕೆ ಮುದ್ದೆ ಸರ ಕೆರಿಯೋದು, ಹುಡುಗರು ನಾಡ್ಸೋದು, ಮನೆಗಳು ಬದುಕು ಬಾಳು ಯಾವತ್ತು ಮಾಡಿದ್ರು ಇದ್ದಿದ್ದೀನಿ. ಮನೆಗಳದೇ. ಅಯ್ಯೋ ಅದೇ ರಾತ್ರಿ ಯಾಕೆ ಬುದ್ಧಿಲ್ಲ ರಪ್ಪ ಮಸ್ತ ತಂದಕ್ಕಂಡು ತಿನ್ಕೊಂಡು ಇರೋದು ಬಿಟ್ಟು ಬಿಡಿಸುತ್ತೆ ನಿಮ್ಮ ತರಡುತ್ತೆ. ಅಷ್ಟು ಬುದ್ಧಿವಂತಿಕೆ. ನೋಡಮ್ಮ, ನಮಗೂ ನಿಮಗೂ ಇಲ್ಲ. ಮದುವೆ ಆಗಿ ಸರ್ ಸಂಸಾರ ಮಾಡಿದವ್ರಿಗೆ ಎಷ್ಟೊಂದು ಬುದ್ಧಿ ಇಲ್ಲ. ನೋಡ ಅವಳಿಗೆ ಒಟ್ಟು ಬುದ್ಧಿ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನಮ್ಮಯ್ಯಪ್ಪಿನ್ನ ಇಲ್ಲ, ಯಾತ ಹೋಗ್ಯಾವನಿ. ಅದಕ್ಕೆ ಏನಂತ ನಾನಂತ ಅದೇ ಬಂದೆ ಬೆಂಗಳೂರಿಂದ. ಹಂಗೆ ನಾನು ಬ್ಯಾಡ ಅಂದರೆ ಸುಮ್ಮನೆ ಬಾ, ನಮ್ಮ ಮನೆಗೆ ಇರು, ನಿನ್ ತಲೆ ಕೆಡಿಸ್ಕೊಬೇಡ. ಬಂದು ನಮ್ಮ ಮನೆಗೆ ಇರೋದು ಕಲ್ಕ ಇದ್ರತ್ತ ಹೆಂಗ ಒಂದಿಟ್ಟು ವಾಶ್ ಆತ್ ಬಂದು ಇರೋದು ಕಲಿ, ಸುಮ್ಮನೆ ಇರೋದು ಕಲಿ. ಸರಿ ಆಯ್ತು ಹೇಳ, ಹಂಗೆ ಮಾಡ್ತೀನಿ ಒಂದು 2 ದಿನ ನೋಡೋಣ. ಇದ್ರೆ ನಾನು ಆಮೇಲೆ ಕರಿತಾನೇನ ಅಯ್ಯಪ್ಪ, ನೋಡೋಣ. ಏ ಇಂಥ ನನ್ನ ಮಕ್ಳು ತಗ ಬಡ್ಕೊಂಬಕ್ಕಾಗಲ್ಲ, ಕುಯ್ತು ನನ್ನ ಮಕ್ಳು ತಗೇ. ಏ ನೀನು ಅಯ್ಯಪ್ಪ ಬೋಲೋ ಇದು ನನ್ನ ಗಂಡಂದಂತನು. ಇಂಥನ್ನೆಲ್ಲೆಲ್ಲ ನೋಡಲಿಲ್ಲಮ್ಮ ನಾನಂತನು. ಏ ಹೋಗಿ ನನಗಂತ ಸಾಕಾಗೈತಿ ಅವ್ನ ಕೈ. ಅಯ್ಯೋ ನನಗೂ ಅಷ್ಟೇ, ಇವ್ ನಮ್ಮ ಬಸಪ್ಪನೂ ನಿಮ್ಮ ತಿಪ್ಪ ಜೊತೆ ಇಬ್ಬರಳು ಅವ್ರೇನು, ನನಗೂ ಅಲೆ ಸಾಕಾಗೈತಿ. ತೆಗಿ ಅಯ್ಯಪ್ಪ, ನಾವು ಈ ವರ್ಷ ಇಂಥ ನನ್ನ ಮಕ್ಳು ಕಟ್ಕೊಂಡು ನಾವಾಗತಿ ಪೆನ್ ಗಳಿಸಿದೀವಿ, ನಾವಾಗತಿ ಸಂಸಾರ ಮಾಡಿದೀವಿ, ನಾನಾಗತಿ ಪೇಸಿ ಆಡಿದ್ದೀನಿ. ಆಯ್ತು, ಇನ್ನೊಬ್ಳೆ ಅವಳನ ಆಗಿದ್ರೆ ಬಿಟ್ಟು ಅದೇ ಹೋಗಾರು. ಇನ್ನು ಬೀಡಿ ಅಡ್ರೆಸ್ತಾಳೆ, ಅದ್ರಾಗ ಇನ್ನು 7 ಲಕ್ಷ ದುಡಿತಾಳೆ, 7 ಕೋಟಿ ದುಡಿತಾಳೆ ಗೊತ್ತಿಲ್ಲ. ನೋಡೋಣ ದೇವಟೇಟ್ ದುಡಿತಾಳೆ ಅಂತೇಳಿ ನೋಡ್ತೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.